ದೇವರಾಜ ಅರಸವರ ಪುತ್ರಿ ಭಾರತಿ ಅರಸವರು ಸೇರಿದ ಹಾಗೆ ವಿಶ್ವನಾಥ್ ಅವರು, ex MLC ಅವರು, ಮತ್ತು ಸಂಸದರಾದ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರವರು, ಅರಸವರ ಅನೇಕ ಅಭಿಮಾನಿಗಳು ಈಗ ನೆಲೆಸಿರ್ತಕ್ಕಂಥ ದೇವರಾಜ ಅರಸು ಪ್ರತಿಮೆ ಅವರನ್ನ ಹೋಲ್ತಾ ಇಲ್ಲ ಅಂತಕ್ಕಂಥ ಒಂದು ಆರೋಪ ಇದೆ, ಕೇಳಿಬಂದಿದೆ. ನಮಗೆ ಕೂಡ ಅದೇ ರೀತಿ ಅನಿಸಿದೆ. ಆ ಪ್ರತಿಮೆ ನಿರ್ಮಾಣದ ಯಾವ ಹಂತದಲ್ಲೂ ಕೂಡ ಅದರ ಬಗ್ಗೆ ಸಂಬಂಧಿಸಿದವರು ಮೇಲ್ವಿಚಾರಣೆ ನಡೆಸಿಲ್ಲ ಅಂತಕ್ಕಂಥದ್ದನ್ನು ಪ್ರತಿಮೆ ನೋಡಿದಾಗ ಗೊತ್ತಾಗ್ತದೆ. ಕಾಲಕಾಲಕ್ಕೆ ಆ ಪ್ರತಿಮೆಯ ಶಿಲ್ಪಿ ಜೊತೆ ಮಾತಾಡಿ ಅವರ ಮುಖವನ್ನು, ಅವರ ದೇಹದಾಢ್ಯವನ್ನು ಹೋಲುವಂತೆ ಆಳೆತ್ತರದ ಪ್ರತಿಮೆಯನ್ನು ನಿರ್ಮಾಣ ಮಾಡಬೇಕಾಗಿತ್ತು. ಒಂದು ರೀತಿ ಕಾಟಾಚಾರಕ್ಕೆ ಅದನ್ನು ನಿಲ್ಲಿಸ್ದಂಗಿದೆ. ಆ ಕಾಟಾಚಾರಕ್ಕೆ ನಿಲ್ಲಿಸಿ ಕಾಟಾಚಾರಕ್ಕೆ ಅದನ್ನು ಅನಾವರಣ ಮಾಡಿದ ರೀತಿಯಲ್ಲಿ ಕಂಡು ಬರ್ತಾ ಇದೆ. ಇದು ನಿಜಕ್ಕೂ ದೇವರಾಜ ಅರಸರದ ಒಂದು ವ್ಯಕ್ತಿತ್ವಕ್ಕೆ ಆಗಿರ್ತಕ್ಕಂಥ ಅಪಚಾರ. ಆ ದೃಷ್ಟಿಯಿಂದ ಈ ಕೂಡಲೇ ಜಿಲ್ಲಾಧಿಕಾರಿ ಮತ್ತು ಜಿಲ್ಲಾಡಳಿತ, ಜಿಲ್ಲಾ ಉಸ್ತುವಾರಿ ಸಚಿವರು, ಸರ್ಕಾರ ಕೂಡಲೇ ಗಮನ ಹರಿಸಿ ಈ ಒಂದು ಪ್ರತಿಮೆಯನ್ನು ನ್ಯೂನತೆಯನ್ನು ಸರಿಪಡಿಸಬೇಕು. ಇಲ್ಲಾಂದರೆ ಓವರಾಲ್ ಆ ಪ್ರತಿಮೆಯನ್ನು ಬೇರೆಯದನ್ನು ಸ್ಥಳಕ್ಕೆ ಇಡಬೇಕು ಅಂತಕ್ಕಂಥ ಒತ್ತಾಯದಿಂದ ನಾವು ಇವತ್ತು ಜಿಲ್ಲಾಧಿಕಾರಿಗಳಿಗೆ ಪತ್ರ ಬರೆದಿದ್ದೇನೆ. ಎಲ್ಲರ ಒಂದು ಅಭಿಪ್ರಾಯವನ್ನು ಸಂಗ್ರಹಿಸಿ ದೇವರಾಜ ಅರಸರ ಅಭಿಮಾನಿಗಳ ಮನದಿಂಗಿತ, ಕೋರಿಕೆ, ಒತ್ತಾಯ, ಬೇಸರವನ್ನು ಪ್ರತಿನಿಧಿಸಿ ಪತ್ರವನ್ನು ಬರೆದಿದ್ದೇನೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಭಾಳ ಈ ಒಂದು ಸಂದರ್ಭದಲ್ಲಿ ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ದೇವರಾಜ ಅರಸರ ಬಗ್ಗೆ ಈ ಸರ್ಕಾರಕ್ಕೆ ತಾತ್ಸಾರ ಇದೆ ಅಂತಕ್ಕಂಥದ್ದನ್ನು ನಾವು ಪ್ರಾರಂಭಿಕ ಹಂತದಿಂದ ನೋಡ್ಕೊಂಡು ಬರ್ತಿದ್ದೀವಿ. ಇದು ರಾಜಕೀಯ ಕಾರಣಕ್ಕಾಗಿ ಮಾಡ್ತಾ ಇರುವಂಥ ಆರೋಪ ಅಲ್ಲ. ನಡವಳಿಕೆಗಳನ್ನು ಗಮನಿಸಿದಾಗ ನಮ್ಗಾಗ್ತಕ್ಕಂಥ ಬೇಸರದಿಂದ ಹೇಳ್ತಾ ಇರ್ತಕ್ಕಂಥದ್ದು. ದೇವರಾಜ ಅರಸರೆಂದರೆ ಹಿಂದುಳಿದ ವರ್ಗ, ದಮನಿತ ಸಮುದಾಯಗಳಿಗೆ ದನಿ ಕೊಟ್ಟಂಥ ದಣಿ, ಸಾಮಾಜಿಕ ನ್ಯಾಯವನ್ನು ಸಮಾನವಾಗಿ ಹಂಚಿ 12ನೇ ಶತಮಾನದ ಬಸವಣ್ಣನವರ ಸಮಸಮಾಜದ ಚಿಂತನೆಯನ್ನು ಮತ್ತು ಸ್ವಾತಂತ್ರ್ಯ ಪೂರ್ವದಲ್ಲಿ ಈ ಭಾಗದಲ್ಲಿ ಎಲ್ಲ ವರ್ಗಗಳ, ಅದರಲ್ಲೂ ಕೂಡ ಹಿಂದುಳಿದ ಆರ್ಥಿಕವಾಗಿ ದುರ್ಬಲಗೊಂಡಂಥ ವರ್ಗಗಳಿಗೆ, ದಲಿತರಿಗೆ ಮೀಸಲಾತಿಯನ್ನು ಕೊಡಮಾಡುವ ಮೂಲಕ ರಾಮರಾಜ್ಯದ ಪರಿಕಲ್ಪನೆಯನ್ನು ಅಕ್ಷರಶಃ ಸಾಕಾರಗೊಳಿಸಿದಂಥ ರಾಜಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಆಶಯವನ್ನು, ಸಂವಿಧಾನದ ಆಶಯವನ್ನು, ಸ್ವಾತಂತ್ರ್ಯದ ಆಶಯವನ್ನು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯವನ್ನು ಅತ್ಯಂತ ಪರಿಣಾಮಕಾರಿಯಾಗಿ ಸ್ವಾತಂತ್ರ್ಯ ನಂತರ ಯಾವುದಾದರೂ ರಾಜ್ಯದಲ್ಲಿ ಜಾರಿಯಾಯಿತು ಎಂದರೆ ಅದು ಕರ್ನಾಟಕ ರಾಜ್ಯದಲ್ಲಿ, ಅದು ದೇವರಾಜ ಅರಸರ ಆಡಳಿತ ಕಾಲದಲ್ಲಿ ದೇವರಾಜ ಅರಸರ ಇಚ್ಛಾಶಕ್ತಿ ಬದ್ಧತೆಯ ಪ್ರತೀಕವಾಗಿ ಅವರು ರಚಿಸಿದಂಥ ಹಾವನೂರು ವರದಿ ಆಯೋಗದ ವರದಿಯ ಮೂಲಕ ಎಲ್ಲ ಸಮಾಜಗಳಿಗೆ ಮೀಸಲಾತಿಯ ಸಮಾನತೆ ಕೊಟ್ಟು ಆ ಮೂಲಕ ಶಾಶ್ವತ ಹಿಂದುಳಿದ ವರ್ಗಗಳ ಆಯೋಗ ರಚಿಸಿ ತದನಂತರ ಉಳುವವನಿಗೆ ಭೂಮಿ ಅಂತೇಳಿ ವರ್ಗಾತೀತವಾಗಿ ಸಣ್ಣ ಹಿಡುವಳಿದಾರರ ರೈತ ಕುಟುಂಬಗಳು, ಬೀದಿ ಪಾಲಾಗಿದ್ದಂಥ ರೈತ ಕುಟುಂಬಗಳಿಗೆ ಉಳುವವನೇ ಭೂಮಿ ಒಡೆಯ ಅಂತೇಳಿ ಭೂಮಿಗಳನ್ನು ಕೊಟ್ಟರು, ವೃದ್ಧಾಪ್ಯ ವೇತನ ಕೊಟ್ಟರು, ವಿಧವಾ ವೇತನ ಕೊಟ್ಟರು, ಉಚಿತ ಭಾಗ್ಯ ಜ್ಯೋತಿ ಕೊಟ್ಟರು, ಅರಣ್ಯ ಸಂರಕ್ಷಣೆ ಕಾಯ್ದೆಯನ್ನು ಜಾರಿಗೆ ತಂದು ಅರಣ್ಯ ಸಂಪತ್ತನ್ನು ಉಳಿಸಿದರು, ಬಂದೀಖಾನೆಗಳಲ್ಲಿ ಸುಧಾರಣೆ ತಂದು ಕೈದಿಗಳಿಗೆ ಒಂದು ಮನವರ ಪರಿವರ್ತನೆ ಆಗುವ ವಾತಾವರಣ ನಿರ್ಮಾಣ ಮಾಡಿದರು. ಹೀಗೆಯೇ ಅರಸರ ಸಾಧನೆಗಳನ್ನು, ಅರಸರ ಚಿಂತನೆಗಳನ್ನು, ಅರಸರ ಕಾರ್ಯಕ್ರಮಗಳನ್ನು, ಅರಸರ ಯೋಜನೆಗಳನ್ನು ಹೇಳುತ್ತಾ ಹೋದರೆ ದಿನ ಕೂಡ ಸಾಲದು, ವಾರ ಕೂಡ ಸಾಲದು. ಅಂಥ ಒಂದು ಮಹಾನ್ ಆಡಳಿತ ಸುಧಾರಣೆಯ ಕ್ರಾಂತಿಕಾರಕ ರತ್ನ ದೇವರಾಜ ಅರಸರಿಗೆ ಅವರ ತವರು ಜಿಲ್ಲೆಯಲ್ಲಿ ಸಿಗಬೇಕಾದ ಗೌರವ ಸಿಗಲಿಲ್ಲ ಅನ್ನುವಂಥ ಒಂದು ನೋವು ಇತ್ತು. ಆ ನೋವನ್ನು ಪರಿಹರಿಸಿದವರು ಸನ್ಮಾನ್ಯ ಯಡಿಯೂರಪ್ಪನವರು. ಆದರೆ ಅಧಿಕಾರ ಕಾಲಾನಂತರದಲ್ಲಿ ಬದಲಾದ ಅಧಿಕಾರದ ವ್ಯವಸ್ಥೆಯಲ್ಲಿ ಈ ಸರ್ಕಾರ ಆ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ಸ್ಪಂದಿಸಬೇಕಾಗಿತ್ತು. ಅಹಿಂದ ಅಂತ ಹೇಳುವುದು ಮಾತ್ರ, ಹೇಳುವುದು ಒಂದು, ಮಾಡುವುದು ಇನ್ನೊಂದು ಅನ್ನುವ ರೀತಿಯಲ್ಲಿ ಅಹಿಂದ ವರ್ಗದ ಹೆಸರೇಳಿ ಅದರ ಪರವಾಗಿ ನಾವಿದ್ದೇವೆ ಅಂತಕ್ಕಂಥ ಮುಖ್ಯಮಂತ್ರಿ ಆಗಲಿ ಸರ್ಕಾರ ಆಗಲಿ ದೇವರಾಜ ಅರಸರಿಗೆ ಕೊಡಬೇಕಾದಂಥ ಗೌರವ, ಸ್ಥಾನಮಾನಗಳು, ಸ್ಮರಣೆ ಮಾಡ್ತಕ್ಕಂಥ ಯಾವ ಕೆಲಸಗಳು ಕೂಡ ಮೈಸೂರು ಜಿಲ್ಲೆಯಲ್ಲಿ ಆಗಲಿಲ್ಲ. ಅವರ ಒಂದು ಪೀಠ, ದೇವರಾಜ ಅರಸರ ಪೀಠ ಇದೆ ವಿಶ್ವವಿದ್ಯಾನಿಲಯದಲ್ಲಿ, ಅದು ಕೂಡ ಇವತ್ತು ಒಂದು ರೀತಿ ಬೂತ್ ಪಗ್ಲೆ ರೀತಿಯಲ್ಲಿ ಆ ಒಂದು ಕಟ್ಟಡ ನೆನೆಗುದಿಗೆ ಬಿದ್ದಿದೆ, ಅನುದಾನ ಇಲ್ಲದೆ. ಇಷ್ಟೊಂದು ತಾತ್ಸಾರ ಏಕೆ? ದೇವರಾಜ ಅರಸರು ಭವಿಷ್ಯತ್ತಿನ ರಾಜಕಾರಣಿಗಳಿಗೆ, ಭವಿಷ್ಯತ್ತಿನ ಸಮಾಜಕ್ಕೆ, ಭವಿಷ್ಯತ್ತಿನ ಸಾಮಾಜಿಕ ಜಾಗೃತಿಗೆ ದೇವರಾಜ ಅರಸರ ಬದುಕು, ಅವರ ಕಾರ್ಯಕ್ರಮಗಳು, ಅವರ ಚಿಂತನೆಗಳು, ಅವರ ಆಡಳಿತ ಕೊಡುಗೆಗಳು ಸದಾ ಅಧ್ಯಯನಶೀಲವಾದಂಥದ್ದು. ನಿರಂತರವಾಗಿ ಅಧ್ಯಯನ ಮಾಡುವ ಮೂಲಕ ಸಮಾಜಮುಖಿಯಾಗಿ ಸಾಮಾಜಿಕವಾದಂಥ ನ್ಯಾಯವನ್ನು ಮತ್ತು ಸಮಾಜದ ಕಲ್ಪನೆಯನ್ನು ಅಕ್ಷರಶಃ ಜಾರಿಗೆ ತರುವಂಥ ನಿಟ್ಟಿನಲ್ಲಿ ತುಡಿಯುವ ಮಿಡಿಯುವಂತಹ ಮುಂದಿನ ಪೀಳಿಗೆಗೆ, ಈ ಯುಗದ ಪೀಳಿಗೆಗೆ ದೇವರಾಜ ಅರಸರ ಕೊಡುಗೆಗಳು ಸದಾ ಸ್ಮರಣೀಯ, ಅಧ್ಯಯನಶೀಲವಾದದ್ದು. ಆದ್ದರಿಂದ ದೇವರಾಜ ಅರಸರು ಒಂದು ವ್ಯಕ್ತಿಯಾಗಿ ಅವರು ಇತಿಹಾಸ ಸೃಷ್ಟಿಸಲಿಲ್ಲ, ಒಂದು ಸಮಾಜದ ಶಕ್ತಿಯಾಗಿ, ಸಮಾಜದ ಬೆಳಕಾಗಿ, ಸಮಾಜಕ್ಕೆ ತನ್ನನ್ನು ಸಮರ್ಪಣೆ ಮಾಡಬೇಕು ಅನ್ನುವಂಥ ಒಂದು ಸಂದೇಶ ಕೊಡುವ ರೀತಿಯಲ್ಲಿ ಬದುಕು ಮಾಡಿದವ್ರನ್ನ ಸ್ಮರಣೆ ಮಾಡಬೇಕಾದದ್ದು ಈ ಸರ್ಕಾರದ ಕರ್ತವ್ಯ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.